ಸರ್.
ಹೇಳಿ ಸರ್.
ಸರ್, ನಾವು ಶಿಡ್ಲಘಟ್ಟದಿಂದ ಮಾತಾಡ್ತಾ ಇರೋದು.
ಹೇಳಿ ಸರ್.
ಸರ್, ನಮಗೆ ಸ್ವಲ್ಪ ತೊಂದರೆ ಆಗಿದೆ. ಒಂದು ಮೂರು ನಾಲ್ಕು ತಿಂಗಳಿಂದ ಒಂದು ಚಿಕ್ಕ ಬ್ಯಾಟ್ರಿ ಹಾಕಿದ್ದೀವಿ ನಾವು.
ಹ್ಞೂ.
ಅದು ಪವರ್ ಕೊಡ್ತಾ ಇಲ್ಲ. ಏನು ಅದು ಸಿಂಗಲ್ ಪಾಣಿ ಇರೋದು, ಏನು ಮಾಡೋದು?
ನಿಮ್ಮ ಸಿಂಗಲ್ ಪಾಣಿ ಇದ್ದರು ಡಬಲ್ ಪಾಣಿ ಇದ್ದರು ಕರೆಂಟ್ ಸದ್ಯಕ್ಕೆ ಕೊಡ್ತಾಯಿಲ್ಲ.
ಅವಾಗ ಏನು ಮಾಡೋಕ್ಕಾಗಲ್ಲ ಸರ್, ಜನರಲ್ ಲೈಸೆನ್ಸ್ ಮಾಡ್ಕೋಬೇಕು.
ನೀವು ಏನು ಲೈಸೆನ್ಸ್ ಇದ್ದರೂ ಕೊಡ್ತಾಯಿಲ್ಲ.
ಏನು ಸರ್ ಮಾಡೋದು? ನಾಲ್ಕು ತಿಂಗಳಿಂದ ಇವಾಗ ಬಿಡ್ತಾರೆ ಅವಾಗ ಬಿಡ್ತಾರೆ ಅಂದರೆ ಅವ್ರ ಲೈನ್ ಮೇಲೆ ಎಳ್ಕೊಂಡು ಬರ್ತಾ ಇದೆ.
ಹ್ಞೂ.
ಅದು ಬಿಟ್ಬಿಡುತ್ತೆ. ಇವತ್ತು ಮೂವತ್ತು ಇಪ್ಪತ್ತು ಮೂವತ್ತೈದಿಗೆ ಬಿಟ್ಟಿದೆ ಬಿಲ್ಡಿಂಗ್ಗೆ.
ಹ್ಞೂ.
ಇವಾಗ ಫ್ಯಾಕ್ಟ್ರಿಗಳಿಗೆ ಬಿಡ್ತಾರೆ ಪವರ್ಗೆ.
ಹ್ಞೂ.
ಅಂದರೆ ನಾಲ್ಕು ತಿಂಗಳಿಂದ ಎಳ್ಕೊಂಡು ಬರ್ತಾ ಇದೆ.
ಏನು ಪವರು ನಿಮ್ಮದು? ಏನು ಬೇಕು ಪವರ್ ನಿಮಗೆ?
ನಾವು ಮಿಷಿನ್ ಹಾಕಿದ್ದೀವಿ.
ಏನು ಮಷಿನ್ ಹಾಕಿದ್ದೀರಾ?
ಪ್ಲೇ ಪ್ಲೇಚರ್ ಮಿಷಿನ್. ರೇಷ್ಮೆ ಮಾಡೋದು, ರೇಷ್ಮೆ ರೇಷ್ಮೆ ತೆಗಿಯೋದು.
ಏನು ಮಷೀನು? ರೇಷ್ಮೆ ತೆಗಿಯೋದು, ಓಕೆ.
ಹ್ಞೂ.
ನೀವು ರೇಷ್ಮೆ ತೆಗಿಯೋದು ನೀವು ಅಂದರೆ ರೈತರಿಗೆ ಉಪಯೋಗ ಆಗಂಥದ್ದು ಮಾಡ್ತಾಯಿದ್ದೀರಾ.
ಅದೇ. ಹ್ಞೂ.
ಹ್ಞೂ. ಎಷ್ಟು ಮಷಿನ್ ರೇಟು?
ಸರ್, ನಮ್ಮದು ಅದು ಮಿಷಿನ್ ರೇಟ್ ಒಂದು ಹದಿನೈದು ಲಕ್ಷ ಆಗುತ್ತೆ.
ಬರೀ ಮಷಿನ್ ರೇಟೇ ಹದಿನೈದು ಲಕ್ಷ ಆಗುತ್ತಾ?
ಹ್ಞೂ.
ಸರಿ, ಹದಿನೈದು ಲಕ್ಷ ನೀವೇನು ಸಾಲ ಮಾಡಿದ್ದೀರಾ ಅಥವಾ ನಿಮ್ಮ ಹತ್ರ ದುಡ್ಡಿತ್ತಾ, ಬ್ಯಾಂಕ್ ಲೋನಾ?
ಬ್ಯಾಂಕ್ ಲೋನ್, ಆಕ್ಸಿಸ್ ಬ್ಯಾಂಕಿಂದ ಮಾಡಿರೋದು.
ಆಕ್ಸಿಸ್ ಬ್ಯಾಂಕಿಂದ ಎಷ್ಟು ಬಡ್ಡಿ ಬರುತ್ತೆ?
ಇವಾಗ ಇ ಎಮ್ I ಇಪ್ಪತ್ತಾರು ಸಾವಿರ, ಇಪ್ಪತ್ತೊಂಬತ್ತು ಸಾವಿರ ನಾನ್ನೂರ ಇಪ್ಪತ್ತ್ಮೂರು ರೂಪಾಯಿ ಬರುತ್ತೆ.
ಹ್ಞೂ, ಹೆಚ್ಚು ಕಡಿಮೆ ಮೂವತ್ತು ಸಾವಿರ ರೂಪಾಯಿ ಇ ಎಮ್ I ಕಟ್ಟಬೇಕು. ಹ್ಞೂ, ನಾಲ್ಕು ತಿಂಗಳಿಂದ ನಿಮ್ಗೆ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ, ತೊಂದರೆ ಆಗಿಬಿಟ್ಟಿದೆ.
ಹಾಂ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೆಂಗೆ ಕಟ್ತಾ ಇದ್ದೀರಿ ಮತ್ತೆ?
ಏನು ಏನು ಅದೇ ಸಾಲ ಯಾರ ಮೇಲೆ
ಹ್ಞೂ.
ಏನು ಮಾಡ್ಬೇಕು ಅರ್ಥನೇ ಆಗ್ತಾ ಇಲ್ಲ.
ಹ್ಞೂ.
ಇವಾಗ ಅವ್ರು ಏನು ಹೇಳಿದಂದರೆ ಪವರ್ ಬಿಟ್ಬಿಡುತ್ತೆ, ಸ್ವಲ್ಪ ದಿನ ಇರಿ, ಇವಾಗ ಇಪ್ಪತ್ತು ಮೂವತ್ತು ಬಿಟ್ಟಿದೆ, ಹಿಂಗೆ ಎಳ್ಕೊಂಡು ಬರ್ತಾ ಇದೆ, ಪವರನ್ನು ಕೊಡ್ತಾ ಇಲ್ಲ.
ಹ್ಞೂ. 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 ಹ್ಞೂ.
ಇವಾಗ ಯಾವುದೋ ಒಂದು ಮೀಟ್ರ್ ಇದೆ ನಮ್ಮ ಹತ್ರ, ಸಾಕು ನಡೀತಾ ಇದೆ.
ಹ್ಞೂ.
ಇವಾಗ ನೋಡಿದಂದರೆ ಇಲ್ಲ, ಓವರ್ ಲೋಡ್ ಆಗಿದೆ ನಿಮ್ಮ ಟಿ ಸಿ, ಅಂದರೆ ಅಲ್ಲೋಗಿ ಬಿಟ್ಕೊಂಡು ಕಟ್ ಮಾಡಿಬಿಟ್ಟು ತಿರ್ಗಾ ನಿಲ್ಸಿದೆ ಕೆಲಸ.
ಹ್ಞೂ. ಹ್ಞೂ.
ಜನ್ರೇಟರ್ನಲ್ಲಿ ಮಾಡೋಣ ಅಂದರೆ ಲೋನಲ್ಲಿ ನಾಲ್ಕು ಸಾವಿರ ಡೀಸೆಲ್.
ಎಷ್ಟು ದಿನಕ್ಕೆ?
ಒಂದು ದಿನಕ್ಕೆ.
ಒಂದು ದಿನಕ್ಕೆ ನಾಲ್ಕು ಸಾವಿರ ಬರ್ತಾ ಇದೆಯಾ?
ಹ್ಞೂ ಸರ್.
ಹ್ಞೂ, ಒಂದು ತಿಂಗಳೆಲ್ಲ ಮಾಡಿದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬರೀ ಜನ್ರೇಟ್ರಿಗೆ ಕೊಡಬೇಕಲ್ಲ ನೀವು.
ಹ್ಞೂ ಸರ್.
ಹ್ಞೂ.
ಇವಾಗ ಸದ್ಯಕ್ಕೆ ವಾರ ಎರಡು ಮೂರು ದಿವಸನಲ್ಲಿ ನಡೀತಾ ಇದೆ. ಯಾಕಂದರೆ ಇ ಎಮ್ I ಕಟ್ಟಬೇಕು ಸರ್, ಅವರು ಬಿಡಲ್ಲ ಸುಮ್ಮನೆ.
ಹ್ಞೂ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಸಲೀಂ ಬೇಗ್.
ಸಲೀಂ?
ಸಲೀಂ ಬೇಗ್.
ಸಲೀಂ ಬೀಗ್ ಅಂತ.
ಹ್ಞೂ.
ಓಕೆ. ಹ್ಞೂ.
ಇವತ್ತು ತೊಂದರೆ ಇದೆ ಸರ್, ಏನು ಮಾಡೋಕ್ಕಾಗುತ್ತೆ ಸರ್?
ಏನು ಮಾಡೋಕ್ಕಾಗುತ್ತೆ ಹೇಳಿ?
ಹಾಂ.
ಸರ್ಕಾರ ನಿಧ ನಿರ್ಧಾರ ತಗೋಬೇಕು ಸಾಹೇಬ್ರೆ. ನೀವು ನಾವು ಯಾರು ಏನೂ ಮಾಡೋಕ್ಕಾಗಲ್ಲ. ನಾವು ಅದನ್ನೇ ಕೇಳ್ತಾ ಇದೀವಿ ಕಳೆದ ಒಂದು ವರ್ಷದಿಂದ, ಪವರ್ಗಳ್ನ ಯಾಕೆ ಕೊಡ್ತಾ ಇಲ್ಲ, ಯಾವಾಗ ಸುಪ್ರೀಂ ಕೋರ್ಟ್ ಹೇಳಿದ ಪವರ್ ಕೊಡಬೇಡ್ರಿ ಅಂತ ಅಂತ ನಾವು ಅದನ್ನೇ ಕೇಳ್ತಾ ಇದ್ದೀವಿ. ಆದರೆ ಉತ್ತರ ಕೊಡೋರು ಯಾರೂ ಇಲ್ಲ. ಎಲ್ಲರೂ ಹೇಳ್ತಿರೋದು ಸುಪ್ರೀಂ ಕೋರ್ಟ್ ಆರ್ಡರ್ ಅಷ್ಟೇ, ಇನ್ನೇನು ಹೇಳ್ತಾ ಇಲ್ಲ. ನೋಡಿ, ಇವಾಗ ನೀವು ಹೇಳ್ತಾ ಇದ್ದೀರಾ ಒಂದು ತಿಂಗಳಿಗೆ ನಾನು ಮೂವತ್ತು ಸಾವಿರ ರೂಪಾಯಿ ಇ ಎಮ್ ಐ ಕಟ್ಟಬೇಕು, ಅದಕ್ಕೂ ಕರೆಂಟ್ ಇಲ್ಲ.
ಹ್ಞೂ ಸರ್, ನಿಜ ಸರ್, ದೇವರಾಣೆ.
ಅಲ್ಲಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರ ಅಂತ ನಾನು ಹೇಳ್ತಾ ಇಲ್ಲ. ನೀವು ಇವಾಗ ಬ್ಯಾಂಕ್ ಲೋನ್ ತಗೊಂಡು ಮಷಿನ್ ಹಾಕೊಂಡ್ಮೇಲೆ ನಿಮ್ಗೆ ಸಹಜವಾಗಿ ಬಂದೇ ಬರುತ್ತೆ ಇ ಎಮ್ ಐ.
ಹ್ಞೂ ಸರ್.
ಹ್ಞೂ ಆಯ್ತು ಸಾಹೇಬ್ರೆ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾದರೂ ಸರ್ಕಾರ ನಿರ್ಧಾರ ಕೈಗೊಂಡ್ರೆ.
ಸರ್, ಇದು ಜನರಲ್ ಲೈಸೆನ್ಸ್ನಲ್ಲಿ ಕೋಲಾರ್ನಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ನಲ್ಲಿ ಅದು ಓಡ್ಸೋಗೆ ಅದು ಪರ್ಮನೆಂಟ್ ಇಲ್ಲ.
ಹ್ಞೂ
ಈ ಇದರಲ್ಲಿ ಕೊಡ್ತಾ ಇದೆ ಅಂದರೆ ಅದೇ ಟೆಂಪರವರಿ ಕೊಡಲ್ಲ ಸರ್ ಹಂಗೆ.
ಹ್ಞೂ ಟೆಂಪ್ರವರಿ ಕೊಡ್ತಾರಲ್ಲ, ಎಷ್ಟಿದೆ ಸೈಟ್ ಸೈಜ್ ಎಷ್ಟಿದೆ ನಿಮ್ಮದು?
ಸರ್, ನಮ್ಮದು ಮೂವತ್ತಿಗೆ ತೊಂಬತ್ತಿದೆ ಸರ್ ಅದು.
ಹಾಂ, ಮೂವತ್ತಕ್ಕೆ?
ತೊಂಬತ್ತಿದೆ.
ಹ್ಞೂ, ಅದೊಂದು ಕರ್ಮ ಸಾಹೇಬ್ರೆ, ಮೂವತ್ತಕ್ಕೆ ನಲ್ವತ್ತಿದ್ರೆ ಮಾತ್ರನೇ ಕರೆಂಟ್ ಕೊಡೋದು. ಮೂವತ್ತು ನಲ್ವತ್ತರ ಮೇಲಿತ್ತಂದರೆ ಕರೆಂಟ್ ಕೊಡಲ್ಲ.
ಏನು ಮಾಡೋದು ಸರ್?
ಏನು ಮಾಡೋದಿಲ್ಲ. ಇವಾಗ ನೋಡಿ, ನೀವೇನೋ ಒಂದು ಕೃಷಿ ಮಾಡಿ ನಿಮ್ಮ ಪಾಡಿಗೆ ನೀವು ಬದುಕಬೇಕು ಅಂದ್ರೂ ಸರ್ಕಾರ ಬಿಡಲ್ಲ, ಅವರು ಜಾಬ್ ಕೊಡಲ್ಲ. ಹೋಗ್ಲಿ, ಅವ್ರ ದುಡ್ಡು ಅವ್ರ ಬಂಡವಾಳ ಅವ್ರು ಹಾಕ್ಕೊಂಡು ಅವ್ರ ಕೆಲಸ ಮಾಡ್ಕೊಂಡು ಅವ್ರ ದುಡಿಮೆ ಮಾಡ್ಕೊಂಡಿರ್ತಾರಂದ್ರೂ ಈ ರೀತಿಯ ಪ್ರಾಬ್ಲಮ್ಗಳು.
ಹ್ಞೂ.
ಏನು ಮಾಡೋಣ ಸಾಹೇಬ್ರೆ, ಯಾರಿಗೆ ಹೇಳೋದು? ನೋಡೋಣ ಸರ್, ಮುಂದಿನ ತಿಂಗಳು ಏನಾದ್ರು ನಿರ್ಧಾರ ತಗೊಂತಾರೇನೋ. ನಿರ್ಧಾರ ತಗೊಂಡ್ರೆ ಖಂಡಿತವಾಗ್ಲೂ ನಿಮಗೆಲ್ಲ ಪವರ್ ಬರುತ್ತೆ ಸಾಹೇಬ್ರೆ.
ನೆಕ್ಸ್ಟ್ ತಿಂಗಳ ಸರ್?
ಹೌದು, ನೋಡೋಣ ಮುಂದಿನ ತಿಂಗಳು.
ಆಯ್ತು.
ಒಳ್ಳೇದಾಗಲಿ ನಿಮ್ಗೆ, ಆದಷ್ಟು ಬೇಗ ಕರೆಂಟ್ ಸಿಗಲಿ.
ಹ್ಞೂ, ಆಯ್ತು.
ಆಯಿತು ಸರ್, Okay okay.
ಆಯ್ತು, thanks.
Nimma Vaani, ಇದು ಕನ್ನಡಿಗನ ಧ್ವನಿ.